Hi friends, welcome to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಇದು ಗಂಡವ್ರ ಮನೆಗೆ ಹೋಗಿ ಬಂದ್ವಲ್ಲ, ಸೊ ಅದರ ಒಂದು ಕಂಟಿನ್ಯೂಟಿ ವ್ಲಾಗ್ ಅಂತ ಹೇಳ್ಬೋದು. ರಾತ್ರಿ ಅಕ್ಕನ ಮನೆಗೆ ಹೋಗೋದಕ್ಕೆ ಅಂದ್ಬಿಟ್ಟು ಎಲ್ಲರೂ ಸಹ ಹೋಗ್ತಾ ಇದ್ದೀವಿ. ಅಲ್ಲೂ ಒಂದೆರಡು ದಿನ ಇದ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಅಕ್ಕನ ಮನೆ ಹತ್ರ ಅಂತೂ ತುಂಬಾ ಚೆನ್ನಾಗಿದೆ ವಾತಾವರಣ. ಅದು ಸಿಟಿನೂ ಅಲ್ಲ, ಹಳ್ಳಿನೂ ಅಲ್ಲ, ಅಂದರೆ ಕಂಪ್ಲೀಟ್ ಸಿಟಿನೂ ಆಗಿಲ್ಲ ಅಥವಾ ಕಂಪ್ಲೀಟ್ ಹಳ್ಳಿನೂ ಆಗಿಲ್ಲ. ಸೊ ಎರಡು ಮಿಕ್ಸ್ ಇರುವಂಥ ಒಂದು ಏರಿಯಾ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೀಗೆಹಳ್ಳಿ ಗೇಟಿಂದ ಒಳಗಡೆ ಮೇ ಬಿ ಲಕ್ಷ್ಮಿ ಲೇಔಟ್ ಅನಿಸುತ್ತೆ, ನಂಗೆ ಲೇಔಟ್ ಮರ್ತೋಯ್ತು. ವಾತಾವರಣ ಮಾತ್ರ ಒಂಥರ ಹಳ್ಳೀಲಿರೋ ಥರ ಫೀಲ್ ಆಗುತ್ತೆ. ಬಟ್ ಏನು ಅಂದರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋದ್ರಿಂದ ಸ್ವಲ್ಪ ಸಿಟಿ ಅಂತ ಅನ್ಸ್ಕೊಳ್ಳುತ್ತೆ. ಅಕ್ಕನ ಮನೆ ಪಕ್ಕದಲ್ಲೇ ದೊಡ್ಡದು ಹಲಸಿನ ಹಣ್ಣಿನ ಮರ ಇದೆ. ಹಲಸಿನ ಹಣ್ಣಂತೂ ಕೀಳೋರೇ ಗತಿ ಇಲ್ಲ. ಬಟ್ ಇಲ್ಲೆಲ್ಲ ಇದ್ದಿದ್ರೆ ಅವರಾದರೂ ಇದ್ದರೆ ಅವ್ರ ಹತ್ರ ಇದು ಮಾಡಿಸ್ಕೋಬೋದಿತ್ತು. ನೋಡಿ, ನಮ್ಮ ಪಾಪ ನನ್ನ Manu ಮೇಲ್ಗಡೆಯಿಂದ ಹತ್ತಿ ಅಲ್ಲಿಂದ ಬೀಳಿಸ್ತಾ, ಸೊ ಅದು ಒಡೆದೋಯ್ತು. ಕೊತ್ತಳಸಿನ್ಕಾಯಿ ಮಾಡೋಣ ಅಂದ್ಬಿಟ್ಟು ಒಂದೆರಡು ಕತ್ತಿಸ್ಕೊಂಬಂದೆ. ಅದು ಅಕ್ಕನ ಮನೆ. ಹಾಗೆ ಈ ಕಡೆ ಎಲ್ಲ ಫುಲ್ಲು ನೋಡ್ತಾ ಇರ್ಬೋದು. ಇನ್ನೂ ಏರಿಯಾ ಡೆವಲಪ್ ಆಗ್ತಿರೋದ್ರಿಂದ ಅಷ್ಟೊಂದು ಮನೆಗಳಿಲ್ಲ. ಹಾಗೆ ಅಕ್ಕನ ಮನೆ ಒಂದು ಸಿಂಪಲ್ ಹೋಮ್ ಟೂರನ್ನು ಮಾಡ್ಕೊಂಬರೋಣ ಹೇಗಿದೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಸ್ವಲ್ಪ ಗಿಡಗಳನ್ನ ಹಾಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ಹೂಗಳಂತೂ ಸಿಕ್ಕಾಪಟ್ಟೆ ಬಿಡುತ್ತೆ. ನಮ್ಮ ಅಕ್ಕ ಪುಟ್ಟ ರಂಗೋಲಿನೂ ಸಹ ಹಾಕಿದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹೋಗ್ತಾನೆ ಇಲ್ಲೇ ಸಂಪಿರೋವಂಥದ್ದು ಆಚೆಗಡೆ. ಹಾಗೆ ಮನ್ನಲ್ಲಿ ಮತ್ತು ಈ ಕಡೆ ಶೂ ರ್ಯಾಕ್ಗಳು ಅಥವಾ ಮೇಲೆ ಹೋಗೋದಕ್ಕೆ ಗೇಟು ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಮತ್ತು ಸೇಫ್ಟಿ ಪರ್ಪಸ್ ಅಂತೂ ತುಂಬ ಚೆನ್ನಾಗಿ ಕವರನ್ನು ಮಾಡಿಸಿದ್ದಾರೆ. ಹಾಗೆ ಮನೆಗೂ ಅಷ್ಟೇ ಎಂಟ್ರೆನ್ಸಿಗೆ ಇದು ಕಬ್ಬಣದ್ದು ಗೇಟನ್ನು ಡೋರನ್ನು ಹಾಕ್ಸಿದ್ದಾರೆ. ಮತ್ತು ನಾರ್ಮಲ್ ಇದು ಡೋರು ಇದೆ. ಸೊ ಇದು ಅವ್ರ ಮನೆ ಹೋಮ್ ಟೂರ್. ಮನೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಿಚನ್ ನೋಡ್ತಾ ಇರ್ಬೋದು. ಇದು ಎಲ್ಲ ಫೋಟೋ ಶೂಟ್ಸ್ ನಡೀತಾ ಇತ್ತು. ನಮ್ಮ ಬಿಂದು, Manu ಮತ್ತು ಸೋನು ಎಲ್ಲರೂ ಫೋಟೋ ಶೂಟನ್ನು ಮಾಡ್ಕೋತಾ ಇದ್ರು. ಇದು ಕಿಚನ್ನು. ನಮ್ಮ ಅಕ್ಕ ಅಂತೂ ಎಷ್ಟು ಪಾತ್ರೆಗಳನ್ನ ಜೋಡಿಸಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಂಪ್ಲೀಟ್ ಅಂದರೆ ತುಂಬ ಮೆಸ್ಸಿ ಮೆಸ್ಸಿ ಅಂತ ಅನ್ಸ್ಕೊಳ್ಳೋದಿಲ್ಲ, ತುಂಬ ನೀಟಾಗಿದೆ. ಕಿಚನ್ ಪಕ್ಕನೇ ಫ್ರಿಜ್ಜನ್ನು ಇಟ್ಕೊಂಡಿದ್ದಾರೆ. ಅದ್ರ ಪಕ್ಕ TV stand ಇದೆ. ಸೊ ಅದ್ರ ಪಕ್ಕನೇ ದೇವ್ರ ಮನೆ ಇರುವಂಥದ್ದು. ಹಾಗೆ ಇದೊಂದು ರೂಮು. ನಮ್ಮ ಅಕ್ಕ ಟೈಲರಿಂಗ್ ಮಾಡೋದ್ರಿಂದ ಸ್ವಲ್ಪ ಟೈಲರಿಂಗ್ ಮಿಷಿನ್ ಎಲ್ಲ ಇಟ್ಕೊಂಡಿದ್ದಾರೆ. ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫಿಶ್ ಟ್ಯಾಂಕು. ಸೊ ಇವಾಗ ಇದು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಒಂದು ರೂಮ್ ಇದೆ, ಮೇಲ್ಗಡೆ ಒಂದು ರೂಮ್ ಇದೆ. ಸೊ ರೂಮು ಅಷ್ಟೇ ತುಂಬ ಆಗಿದೆ. ಬಟ್ ಇಂಟೀರಿಯಲ್ ವರ್ಕ್ ಏನೂ ಮಾಡಿಸಿಲ್ಲ, ಯಾಕೆಂದರೆ ಅವರು ಸಡನ್ನಾಗಿ ಬೇಗ ಬರೋದ್ರಿಂದ ಅವ್ರು ಮಾಡಿಸ್ಕೊಂಡಿಲ್ಲ. ಸೊ ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಮಾಡಿಸ್ಕೋತಾರೆ. ಹಾಗೆ ಇದು ವಾಶ್ರೂಮು, ಮಾಮೂಲಿ ಇಂಡಿಯನ್ ಟಾಯ್ಲೆಟ್ ಇರುವಂಥದ್ದು, ವೆಸ್ಟರ್ನ್ ಇಲ್ಲ.
ಅಯ್ಯೋ ಫೋಟೋ ಶೂಟ್ ನಡೀತಾ ಇದಕ್ಕಪ್ಪ. ದೇವ್ರ ಮನೆ, ದೇವ್ರ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ. ಅಂದರೆ ಅವ್ನು ಇನ್ನೂ ಅಳ್ತಾನೆ. ಎಲೆ ನೋಡು ಚಿಕ್ಕಮ್ಮ, ಮನಿ ಪ್ಲಾಂಟು. ಹಾಗೆ ಟೆರೆಸ್ ಮೇಲೆ ಬಂದರೆ ಇಲ್ಲೂ ಸಹ ಬಟ್ಟೆ ಒಗೆಯೋದಕ್ಕೆ ಎಲ್ಲ ಮಾಡ್ಕೊಂಡಿದ್ದಾರೆ. ಹಾಗೆ ಒಂದು ರೂಮು ಅಟ್ಯಾಚ್ ಪಕ್ಕದಲ್ಲೇ ವಾಶ್ರೂಮನ್ನು ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ. ಮೇಲೆ ಅಂದರೆ ಆಲ್ಮೋಸ್ಟ್ ಏನು ಬಳಸೋದಿಲ್ಲ. ನಮ್ಮ ಸೋನು ಓದ್ಕೊಳ್ಳೋದಕ್ಕೆ ಮತ್ತು ರಾಗಿ ಅಕ್ಕಿ ಅವನ್ನೆಲ್ಲ ಇಟ್ಕೊಂಡಿದ್ದಾರೆ. ಸೊ ಸ್ಟೋರೇಜ್ ಪರ್ಪಸ್ಸು ಹೌದು, ಹಾಗೆ ಅವಳು ಓದ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಮಾಡ್ಕೊಂಡಿರೋವಂಥದ್ದು. ಸೊ ನೋಡ್ತಾ ಇದ್ದೀರಾ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ತುಂಬ ಚೆನ್ನಾಗಿದೆ ಮನೆ, ತುಂಬ ಕಾಮಾಗಿದೆ ವಾತಾವರಣ. ಏಕೆಂದರೆ ಸಿಟೀಲಿದ್ದರೆ ವೆಹಿಕಲ್ಗಳ ಸೌಂಡು ಅದೇ ತುಂಬ ಕಿರಿಕಿರಿ ಅನಿಸುತ್ತೆ. ಬಟ್ ಹಳ್ಳಿ ಥರ ವಾತಾವರಣದಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಂತೂ ಒಂಥರ ಏರಿಯಾನೇ ತುಂಬ ಕಾಮಾಗಿದೆ. ಸೊ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಚಿಕ್ಕಮ್ಮನಿಗೆ ನಡೆಯೋದಕ್ಕಾಗೋದಿಲ್ಲ ಅಂದ್ಬಿಟ್ಟು Manu, ಚಿಕ್ಕಮ್ಮ ಹಾಗೆ ಪಾಪು ಮೂರು ಜನನೂ ಗಾಡೀಲಿ ಹೋದರು. ನಾವು ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು.
ಅಷ್ಟು ಹೂವು ಬಿಡ್ತಾವ ದಾಸವಾಳದ ಹೂವು. ಒಂದೊಂದು ಲ್ಯಾಬ್ ಟೈಮಲ್ಲಿ ಒಂದು ಬಿಡಲ್ಲ ಕಣೆ. ಮುಗೀತಲ್ಲ ಬಿಡು ಲ್ಯಾಬ್ ಎಲ್ಲ ಮುಗೀತು. ಆದ್ರೂ ಅವಾಗೆಲ್ಲ ಎಷ್ಟು ಬಂದು ಅಡ್ಗೆ ಮಾಡ್ಕೊಂಡು ತಿಂದು ಹೋಗೋಣ ಅಂತ.
ಇಲ್ಲಿ
ಇಲ್ಲಲ್ಲ, ಅಲ್ಲಿ ಒಳಗಡೆ ಕಾಡೈತೆ ಕಣೆ.
ಏಯ್ ಚೆನ್ನಾಗೈತಲ್ಲ.
ಎನಿ ಟೈಮ್ ಮಾಡ್ತಿರ್ತೀಯ ಅಂತಾಳೆ. ನಂಗೆ ಮಾರಮ್ಮ ಅಂದ್ರೆ ಮಕ್ಕಳು ಎಲ್ಲ ಚೆನ್ನಾಗಿರ್ತೈತೆ.
ಹ್ಞೂ
ಅವರು ಗಿಣ್ಣ ಕೊಟ್ಟಿದ್ರು ಕಣಪ್ಪ ಅಲ್ಲಿ ಅಣ್ಣ.
ಹ್ಞೂ
ನೋಡಮ್ಮ, ನೀರು ಎಷ್ಟು ಇಳ್ದೋಗ್ಬಿಟ್ಟೈತೆ.
ಫುಲ್ಲು ಕೆರೆ ಬಿಂದಿದು.
ಇಲ್ಲಿವರೆಗೂ ನೀರಿತ್ತು ಅವಾಗ.
ಹಾಂ,
ಎಲ್ಲ ಗಣೇಶನ್ ತಂದಿದ್ಬಿಡುತ್ತೆ, ತುಂಬ ಹೋಗುತ್ತೆ ಈ ಬೇಸಿಗೆ.
ಚೆನ್ನಾಗದೆ ಕೆರೆ ಎಲ್ಲ ಚೆನ್ನಾಗೈತೆ. ನಮ್ಮ ಅಕ್ಕ ಅವ್ರ ಮನೆಯಿಂದ ಒಂದು ಮೇ ಬಿ ಒಂದು 2 ಕಿಲೋಮೀಟ್ರಲ್ಲಿ ಒಂದು ರಾಘವೇಂದ್ರ ಮಠ ಇದೆ. ನೋಡ್ಕೊಂಬರೋದಕ್ಕೆ ತುಂಬ ಹೋಗೋಣ ಅಂತ ಅಂದರು. ನೋಡೋಣ ಹೇಗಿರುತ್ತೋ ಏನೋ, ಮಾಮೂಲಿ ಸಿಂಪಲ್ ದೇವಸ್ಥಾನ ಇರ್ಬೋದು. ಸೊ ರಾಘವೇಂದ್ರ ಮಠ ಅಂದ ತಕ್ಷಣ ಹೇಗಾದರೂ ಇರಲಿ ಹೋಗಬೇಕು ಅಂತ ಅನ್ನಿಸ್ತು. ಅದರಿಂದ ವಾಕಬಲ್ಲು ಒಂದು ಕಾಡು ಥರ ಇದೆ, ಅಲ್ಲಿಂದ ಹೋಗ್ತಾ ಇದ್ದೀವಿ.
ಹೊನ್ನವ ಕ್ಷೇತ್ರ.
ನಡ್ಕೊಂಡು ಹೋದ ಒಂದು 2 ಕಿಲೋಮೀಟ್ರ್ ಇದೆ ಮನೆ ತವಿಂದ. ನೋಡ್ತಾ ಇರ್ಬೋದು, ಇದು ರಾಘವೇಂದ್ರ ಮಠ. ತುಂಬಾ ಖುಷಿ ಅನಿಸ್ತು. ಬಟ್ ಏನು ಅಂದರೆ ನಾವು ಗುರುವಾರ ಹೋಗೋದಕ್ಕಾಗಿರಲಿಲ್ಲ ನಮಗೆ. ನಾವು ಬಂದಿದ್ದೆ ಗುರುವಾರ ಆಗಿದ್ದರಿಂದ ನಾವು ಶುಕ್ರವಾರ ಹೋಗಿದ್ದು. ಕ್ಷೇತ್ರ ಹೊನ್ನವ ಮಂತ್ರಾಲಯ. ಕಾಲು ತೊಳೆಯೋಕೈತಕ್ಕ?
ನಿಮ್ಮ ಬಾವಿ ಎಲ್ಲ ಐತಿಲ್ಲಿ. ತಡಿಯೋ. ಏನಿದೆಲ್ಲ ಕಾಯಿ? ಸಂಕಲ್ಪ ಕಾಯ.
आयतनवान् भवति।
ಶ್ರೀ
अग्निहोत्रे दर्शपूर्णमासयो।
ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರ ನಮಃ. ಓಂ ಶ್ರೀ ರಾಘ. ಎಷ್ಟು ದಿನ ಕಟ್ಟಬೇಕು Manu ಇದು? 5 ವಾರ. ಹಾಂ ಹಾಂ. ಪರಮಾತ್ಮ. ಏಯ್, ಮೇಲೇನೈತೆ? ಮಂತ್ರಾಲಯ ಮಂದಿರ. ಶ್ರೀ ಕ್ಷೇತ್ರ ವನವ ಮಂತ್ರಾಲಯ ಮಂದಿರ ತುಂಬಾ ಚೆನ್ನಾಗಿದೆ. ನಾವು 21 ದಿನ ಆ ಹರಕೆಯನ್ನು ಮಾಡಿಕೊಂಡು ಆ ಕಾಯನ್ನು ಕಟ್ಟಿ ಪ್ರದಕ್ಷಿಣೆ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋಂತಹ ಎಲ್ಲ ಕೆಲಸಗಳು ಆಗುತ್ತೆ ಅಂತ ಹೇಳಿದ್ರು. ನೀವು ನೋಡ್ತಿರ್ಬೋದು ಕಾಯಿದು ಏನಿಲ್ಲ ಅಂದರೂ ಒಂದು 10,000ದ ಮೇಲಿದಾವೇನೋ ಕಾಯಿಗಳು ಕಟ್ಟಿರೋ ಅಂಥದ್ದು. ಅಷ್ಟು ಕಟ್ಟಿದ್ದಾರೆ, ಅಷ್ಟು ಜಾಗಗಳನ್ನ ಹೊಸ ಹೊಸದಾಗಿ ಕ್ರಿಯೇಟ್ ಮಾಡೋ ಥರ ಇದೆ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಹಾಗೆ ಅಲ್ಲೇನೇ ಖಾರ ಪೊಂಗಲನ್ನು ಇದನ್ನು ಕೊಟ್ಟಿದ್ರು ಪ್ರಸಾದ. ಎಲ್ಲರೂ ಸಹ ಅಲ್ಲೇ ಕೂತ್ಕೊಂಡು ತಿಂದ್ಕೊಂಡು. ಹಾಗೆ ನಮ್ಮ ಮನುದು ರಿಸಲ್ಟ್ ಅಂತೆ, ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ನಾವು ಅಂದ್ಕೊಂಡಿದ್ದು ಮೇ ಬಿ ಇನ್ನೂ 2 ದಿನ ಇದೆ ರಿಸಲ್ಟ್ ಅಂತ. ಬಟ್ ಅಲ್ಲೇ ಅವನು ರಿಸಲ್ಟ್ ಬಂತು ಅಂತ ಹೇಳ್ದ, ಪಾಸ್ ಆದ. ಸೊ ತುಂಬಾ ಖುಷಿ ಆಯಿತು. ರಾಘವೇಂದ್ರ ಮಠದಲ್ಲೇ ಅವನು ಒಂದು ರಿಸಲ್ಟನ್ನು ಹೇಳಿದ್ದು. ನೋಡ್ತಾ ಇರ್ಬೋದು ನೀವು. ನಾವು ಹೋದಾಗ ರಶ್ ಇರಲಿಲ್ಲ, ಅಂದರೆ ಅಷ್ಟೊಂದು ಜನ ಇರಲಿಲ್ಲ. ನಾವು ಬರೋ ಅಷ್ಟರಲ್ಲಿ ತುಂಬಾ ರಶ್ ಇತ್ತು. ಕಾಯಿಗಳನ್ನೂ ಅಷ್ಟೇ ತುಂಬ ಹರಕೆ ಮಾಡಿಕೊಂಡು ಕಟ್ಟಿರೋವಂಥ ಕಾಯಿಗಳು ಅಷ್ಟೇ ತುಂಬಾ ಇದೆ. ಸೊ ನೀವು ಅಷ್ಟೇ ಒಂದು ಸಲ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರಕ್ಕೆ, ನಮಗೆ ಮಂತ್ರಾಲಯಕ್ಕೆ ಹೋಗೋದಕ್ಕಾಗಿಲ್ಲ ಅಂದರೆ ಖಂಡಿತ ನೀವು ಇಲ್ಲಿಗೆ ಹೋಗಿ ಬರ್ಬೋದು. ರಾಯರು ಎಲ್ಲ ಕಡೆನೂ ಇದ್ದಾರೆ, ಮಂತ್ರಾಲಯದಲ್ಲಾಗಿರ್ಬೋದು ಇಲ್ಲಾಗಿರ್ಬೋದು. ರಾಯರನ್ನು ಎಲ್ಲ ನೆನೆಸ್ಕೊಂಡ್ರು ಅವ್ರು ನಮಗೆ ಅವರ ಒಂದು ಆರೈಕೆ, ಅವರ ಒಂದು ಅಸ್ತ್ರ ಇದ್ದೇ ಇರುತ್ತೆ. ಸೊ ರಾಯರು ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಅವರ ಕೃಪೆ ಆಶೀರ್ವಾದ ಪ್ರತಿಯೊಬ್ಬರ ಮೇಲೂ ಇರಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ರಾಯರು ಅಂತ ಕೇಳ್ಕೊತಾ ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಅಲ್ಲೇನೇ ಸುಮಾರು ಶೂಟಿಂಗ್ ಸ್ಪಾಟ್ ಇದೆ ಅಂತ ಹೇಳಿದ್ರು, ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಆನ್ the way ಹೋಗ್ತಾ ಇರಬೇಕಾದ್ರೆ ಒಂದು ಮನೇಲಿ ನೀರು ಕುಡಿಯೋದಕ್ಕೆ ಅಂತ ಹೋದವು. ಸೊ ಅಲ್ಲಿ ಗುಲಾಬಿ ಹೂಗಳಂತೂ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ತುಂಬಾ ಅಕಾಡೆಮಿಗಳಿದೆ, ಕ್ರಿಕೆಟ್ದಾಗಿರ್ಬೋದು, ಸ್ಕೇಟಿಂಗ್ ಆಗಿರ್ಬೋದು, ಹಾಗೆ ಏನು ಸ್ವಿಮ್ಮಿಂಗ್ದಾಗಿರ್ಬೋದು, ಸುಮಾರು, ಹಾಗೆ ಇವನ್ ಫೋಟೋ ಶೂಟ್ ಮಾಡಿಸೋರ್ಗಾಗಿರ್ಬೋದು, ಪ್ರತಿಯೊಂದು ಸಹ ಇದೆ. ಅಲ್ಲಿ ಹೋಗ್ತಾನೆ. ಇನ್ನೂ ಡೆವಲಪ್ ಆಗಿಲ್ಲ ಅನ್ನೋದೊಂದು ಬಿಟ್ಟರೆ ಏರಿಯಾ, ಬಟ್ ಅಲ್ಲಿ ಮಕ್ಳಿಗೆ ರಿಲೇಟೆಡ್ ಏನೇನು ಬೇಕೋ ಸ್ಪೋರ್ಟ್ಸ್ ರಿಲೇಟೆಡು ಪ್ರತಿಯೊಂದು ಸಹ ಇದೆ ಅಂತ ಹೇಳ್ಬೋದು.
ಇದ್ದೋದೇನಾ?
Big
ಎಲ್ಲ ಬಿಟ್ಟೆ.
cricket stadium.
Swimming ಇಲ್ವಂತಲ್ಲ.
ಹೋಗ್
ಭಯ.
ಹಳಸ್ನಣ್ಣು ಮಾತ್ರ ಹೋಗಿತ್ತವೆಲ್ಲ, ಮಾವಿನ ಹಣ್ಣು ಹಳಸ್ನಣ್ಣು ಎಷ್ಟು ಚೆನ್ನಾಗೈತೆ ನೋಡು. ಬೈತಾರ ಮತ್ತು ಹೋಯ್ತಾ ಇದೀವಿ ರಾಜಾರೋಷವಾಗಿ.
ಏನ್ ಮಾಡಕ್ಕಾಗಲ್ಲ, ಒಂದೆರಡು ಮಾತು ಬೇಯಿಸ್ಕೋಬೇಕು
ಬೈದ್ರೆ ಬೈಕೊಳ್ಳಿ ಅಷ್ಟೇ.
ಬೈಸ್ಕೊಂಡ್ರು ಹಿಂಗ ಹೊರಸ್ಕೊಂಡು ಮುಂದಕ್ಕೆ ಹೋಗ್ಬೇಕು.
ಅಷ್ಟೇ.
ನೋಡಿ ಕ್ಲೀನ್ ಮಾಡ್ತಾವ್ರಲ್ಲಿ.
ಏನ?
ಅಲ್ಲಿ ಅಲ್ಲೇ ಅದು ರೋಡ್ ಕಣೆ ಪೆಂಗಿ.
ಅಲ್ಲ. ಅಯ್ಯೋ, ಇವ್ರು ಏನು ಹತ್ಕೋಬೋದು, ಎಲ್ಲಿ ಬೈತಿದೀವಿ ಅಂತ. ಅಮ್ಮ, ಅಲ್ಲಿ ನಡೀರಿ ಅಲ್ಲಿ. ಅಲ್ಲಿ ಕುಂತ್ಕೊಳ್ಳಿ.
ಏ ಇಷ್ಟೊಂದು ನೀರು ಹರಿತಾ ಇದೆ ನೀರು.
ಏನಿದು ಇಷ್ಟೊಂದು ಕಮ್ಮಿ ಕಲ. ಅಲ್ಲೇ ನೋಡ್ಲಿಲ್ಲಲ್ಲೇ ನಾವು. ಆರ್ ಕಣ್ಣಾಯ್ತಲ್ಲೇ ಅಕ್ಕ. ಹಾಂ, ದೇವಸ್ಥಾನದ ಹತ್ರ ಪ್ರಸಾದ ಎಲ್ಲ ತಿನ್ಕೊಂಡು ಬಂದು 2 ಅವರ್ ರೆಸ್ಟ್ ಮಾಡಿ, ಹಾಗೆ ಸಂಜೆ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂದ್ಬಿಟ್ಟು ಎಲ್ಲರೂ ವಾಕ್ ಹೋಗಿದ್ದು. ವಾಕ್ ಹೋಗಿ ಬಂದು ಹಾಗೆ ಅವತ್ತೇ ಸಂಜೆ ಸಿಕ್ಕಾಪಟ್ಟೆ ಮಳೆ ಬಂತು. 6 ಗಂಟೆ ಕರೆಂಟ್ ತೆಗೆದಿದ್ದಕ್ಕೆ 9:30 10 ಗಂಟೆವರೆಗೂ ಕರೆಂಟ್ ಕೊಟ್ಟಿರಲಿಲ್ಲ. ಆವಿಕಲ್ಲಂತೂ ತುಂಬಾ ಉದ್ರದು, ತುಂಬ ಚೆನ್ನಾಗಿತ್ತು. ಕರೆಂಟ್ ಇದ್ದಿದ್ರೆ ಇನ್ನೂ ಸೂಪರಾಗಿರೋದು. ಬಟ್ ಆ ಮಳೆ ಆ ಒಂದು ಇದನ್ನ ಟೈಮಂತೂ ತುಂಬಾ ಎಂಜಾಯ್ ಮಾಡಿದೆ ಎಲ್ರೂ. ರಾತ್ರಿ ಅಂದರೆ ಸಂಜೆ 6 ಗಂಟೆಗೆ ಹೋಗಿದ್ದು, ರಾತ್ರಿ 9:30 ಕರೆಂಟ್ ಬಂದಿದ್ದು. ಬಟ್ ಮನುದು ರಿಸಲ್ಟ್ ಬಂದಿದ್ದು ಖುಷಿ, ಹಾಗೆ ಸೆಲೆಬ್ರೇಟ್ ಮಾಡಬೇಕು ಅಂದ್ಬಿಟ್ಟು ಅಕ್ಕ ಚಿಕನ್ನು ಅದೆಲ್ಲ ತೊಗೊಂಬಂದಿತ್ತು. ಸೊ ಚಿಕನಲ್ಲಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಗ್ರೇವಿ ಮತ್ತು ಕಬಾಬು ಮೂರು ಸಹ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನೇ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಬಿರಿಯಾನಿ ಹಾಗೆ ಚಿಕನ್ ಗ್ರೇವಿ ಮತ್ತು ಕಬಾಬು ಮೂರು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಕರೆಂಟು ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿ ಸಾಕಾಯಿತು. ಸೊ ಕೊನೆಗೂ ಕರೆಂಟ್ ಬರಲಿಲ್ಲ. ಆಮೇಲೆ ಎಲ್ಲರೂ ಸಹ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಬಿಡೋಣ, ಹೇಗಿದ್ರು ಮೊಬೈಲ್ ಫ್ಲ್ಯಾಶ್ ಲೈಟ್ಗಳಿತ್ತಲ್ಲ, ಸೊ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ದೋ. ಸೊ ತುಂಬಾ ಚೆನ್ನಾಗಿತ್ತು. ರಾಯರ ಮಠಕ್ಕೆ ಹೋಗಿದ್ದಾಗಿರ್ಬೋದು, ಅಕ್ಕನ ಮನೆ ತಾವು ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ದಾಗಿರ್ಬೋದು. ಸೊ ತುಂಬ ಚೆನ್ನಾಗಿತ್ತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching. Please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್. ಎಲ್ಲ ಕತ್ಲಲ್ಲಿದ್ದೀವಿ, ಕತ್ಲೆ ಮನೇಲೆ ಉಂಡಿ.